ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗೌರವ್ ಮಾತಾಡ್ತಾ ಇದ್ದೀನಿ. ನಮ್ಮ ಡಿ ಬಾಸ್ ಡೆವಿಲ್ ಸಿನಿಮಾ ಹನ್ನೆರಡ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ಬೇಕಾಗಿತ್ತು. ಆದ್ರೆ ಆ ಅವರ ಸೆಲೆಬ್ರಿಟೀಸ್ಗೋಸ್ಕರ, ಅಂದ್ರೆ ನಮ್ಗೋಸ್ಕರ ಹನ್ನೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು, ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಹನ್ನೊಂದನೇ ತಾರೀಕಿಗೆ ಹೋಗ್ಬಿಟ್ಟು ಸಿನಿಮಾ ನೋಡ್ತೀವಿ. ನೀವು ತಪ್ಪದೆ ಹತ್ರದ ಚಿತ್ರಮಂದಿರಗಳಲ್ಲಿ ಡೆವಿಲ್ ಸಿನಿಮಾನ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಹೋಗ್ ನೋಡಿ. ಜೈ ಡಿ ಬಾಸ್.
ಹೌದು, ಡಿಸೆಂಬರ್ ಹನ್ನೊಂದನೇ ತಾರೀಕು ದರ್ಶನ್ ಅವ್ರದ್ದು devil movie release ಆಗ್ತಾ ಇದೆ. ನೀವು ನೋಡ್ಬೋದು, ಎಲ್ಲ ಥಿಯೇಟರ್ ಸುತ್ತಮುತ್ತ ಎಲ್ಲ ಅಭಿಮಾನಿಗಳು ಈಗಾಗಲೇ ಬ್ಯಾನರ್ನ ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ. ಸೊ ತುಂಬ ಕಡೆ ದರ್ಶನ್ ಅವ್ರದ್ದು ಕಟೌಟ್ಸ್ಗಳು, ಬ್ಯಾನರ್ಸ್ಗಳು, ಬಟಿಂಗ್ಸ್ಗಳು, ಸ್ಟ್ಯಾಂಡಿಗಳು ವಿಶೇಷವಾಗಿ ವಿಭಿನ್ನವಾಗಿ ಎಲ್ಲ ಇಟ್ಟಿದ್ದಾರೆ. ನೀವು ನೋಡ್ಬೋದು, ಅಭಿಮಾನಿಗಳು ಎಲ್ಲ ಕಡೆನೂ ಅಷ್ಟೇ ಬೂದುಗುಂಬಳಕಾಯಿಂದ ಇಳಿ ತೆಗೆದು, ತೆಂಗಿನಕಾಯಿಂದ ಇಳಿ ತೆಗೆದು ದರ್ಶನ್ ಅವ್ರಿಗೆ ವಿಶೇಷವಾಗಿ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಇನ್ನೂ ರಿಲೀಸ್ ಆಗಿಲ್ಲ, ಆಗಲೇ ಅಭಿಮಾನಿಗಳು ರಿಲೀಸ್ ಡೇ ದಿನ ಯಾವ ರೀತಿ ಸಂಭ್ರಮ ಆಚರಿಸ್ತಾರೋ ಅದಕ್ಕಿಂತ ಮುಂಚೆನೇ ಆಚರಿಸ್ತಾ ಇರೋದು ನಿಜವಾಗ್ಲೂ ಖುಷಿ ಕೊಡುವಂಥದ್ದು. ಇವಾಗ ನೀವು ನೋಡ್ತಾ ಇದ್ದೀರಾ, ಇನ್ನೊಬ್ಬರು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ, ಅದ್ರ ಜೊತೆಗೆ ಡೆವಿಲ್ನು ಕೂಡ ಪ್ರಮೋಟ್ ಮಾಡ್ತಾ ಇದ್ದಾರೆ. I think ಇದೊಂದು ಒಳ್ಳೆ ಟೈಮ್ ಅಂತ ಅನಿಸುತ್ತೆ. ದರ್ಶನ್ ಅವರು ಅಥವಾ ಅವ್ರ ಟೀಮು ಯಾರು ಗೊತ್ತಿಲ್ಲ ಈ ಟೈಮಲ್ಲಿ ಚೂಸ್ ಮಾಡಿದ್ದು. Because ಎಲ್ಲ ಕಡೆ ಎಲ್ಲೆಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಡೆವಿಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಒಂಥರ ಎರಡನ್ನೂ ಕಂಬೈನ್ ಮಾಡಿಕೊಂಡು ದರ್ಶನ್ ಅವರ ಅಭಿಮಾನಿಗಳು ಎರಡನ್ನೂ ಕೂಡ ಹಬ್ಬದ ರೀತಿ ಆಚರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಎಲ್ಲೊಬ್ಬರು ಅಭಿಮಾನಿಗಳು ಅವರು ಕೂಡ ತಮ್ಮ ಆಟೋ ಮೇಲೆ ಒಂದು ಡೆವಿಲ್ ಪೋಸ್ಟರ್ನ ಅಂಟಿಸಿ ನನಗೆ ಕಳಿಸಿದರು. ಎನಿವೇ, ಇದು ತುಂಬ ಇದೆ ಈ ರೀತಿ ವೀಡಿಯೋಸ್ಗಳು. ಬಹುಶಃ ನಾನು ನನ್ನ ಚಾನಲಲ್ಲಿ ಒಂದು ಹತ್ತು ಪರ್ಸೆಂಟು ಕೂಡ ಮಾಡಿಲ್ವೇನೋ. ಎನಿವೇ, ಇದೆಲ್ಲ ನಿಮ್ಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.